ವೀರಾಂಜನೇಯ ಸ್ವಾಮಿ, ರಾಮ ಲಕ್ಷ್ಮಣ ಸೀತಾ ಸಮೇತ ಆಂಜನೇಯ ಇರುವಂಥದ್ದು.
ಈ ಸ ಇವ ತುಂಬ ಜನ ಮಾತ್ರ ತುಂಬ ವಿಪರೀತ ಸೇರಿದ್ರು ಈ ಸರಿ ಮಾತ್ರ.
ಇತ್ತು. ಇವತ್ತು ಸಾಯಂಕಾಲ ಆರು ಗಂಟೆಗೆ ಬೆಲ್ಲದ ಆರತಿಗಳು ಇದೆ.
Bengaluru I T B T city, Bengaluru ಕನಸಿನ ನಗರಿ. ಬೆಂಗಳೂರಿನಲ್ಲಿ ಬದುಕು ಕಟ್ಟಿಕೊಳ್ಳಲು ದೇಶದ ವಿವಿಧ ಭಾಗಗಳಿಂದ ಕೋಟ್ಯಾಂತರ ಸಂಖ್ಯೆಯಲ್ಲಿನ ಜನ ಬಂದು ಇಲ್ಲಿ ನೆಲೆಸಿದ್ದಾರೆ. ಅವರವರದ ಸಂಸ್ಕೃತಿಗಳನ್ನು ಹೊತ್ತು ಇಲ್ಲಿ ಬಂದು ಅವರ ಸಂಸ್ಕೃತಿಗಳನ್ನು ಕೂಡ ಆಚರಣೆ ಮಾಡ್ತಿದ್ದಾರೆ. ಆದ್ರೆ ಬೇರೆ ಯಾವುದೇ ರಾಜ್ಯದಿಂದಲೋ ದೇಶದಿಂದಲೋ ಬಂದಿದ್ದರೂ ಕೂಡ ಬೆಂಗಳೂರಿನ ಸಂಸ್ಕೃತಿ ಇಂದಿಗೂ ಕೂಡ ಆ ಒಂದು ಪೂರ್ವಜರು ಹಾಕಿಕೊಟ್ಟಂತ ಹಾದಿಯಲ್ಲೇ ನಡೀತಿದ್ದೇವೆ ಎನ್ನೋದಕ್ಕೆ ಈ ಬೆಂಗಳೂರು ಸುತ್ತಮುತ್ತಲು ನಡೆಯುವಂತಹ ರಥೋತ್ಸವಗಳೇ, ಜಾತ್ರೆಗಳೇ ಸಾಕ್ಷಿ. ಇದೀಗ ಬೆಂಗಳೂರಿನ ಅತ್ಯಂತ ಪ್ರತಿಷ್ಠಿತ ವಿಧಾನಸಭಾ ಕ್ಷೇತ್ರ ಎನಿಸಿರುವಂತಹ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಂಗಸಂದ್ರದಲ್ಲಿ ಇಂದು ಶ್ರೀ ರಾಮಾಂಜನೇಯ ಬ್ರಹ್ಮ ರಥೋತ್ಸವ ಆಯೋಜನೆಗೊಂಡಿತ್ತು. ರಥ ನಿರ್ಮಾಣ ಮಾಡಿ ಇದು ಎರಡನೇ ವರ್ಷದ್ದು. ಆದ್ರೆ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಇತಿಹಾಸದ ಪ್ರಸಿದ್ಧಿ ಇದೆ. ಬೆಂಗಳೂರಿನ ಹೆಬ್ಬಾಗಿಲು ಅಂತಲೇ ಖ್ಯಾತಿ ಗಳಿಸಿರುವಂತಹ ಬೇಗೂರಿಗೆ ಹೊಂದಿಕೊಂಡಿರುವಂತಹ ವಂಗಸಂದ್ರದಲ್ಲಿ ಇಂದು ಶ್ರೀ ರಾಮಾಂಜನೇಯ ಸ್ವಾಮಿಯ ಬ್ರಹ್ಮರಥೋತ್ಸವ ಆಯೋಜನೆಗೊಂಡಿತ್ತು. ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಜಮಾವಣೆಗೊಂಡಿದ್ದರು. ಅಂತೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಬೊಮ್ಮನಹಳ್ಳಿ ಶಾಸಕರಾದಂತಹ ಸತೀಶ್ ರೆಡ್ಡಿರವರು, ಹಾಗೆಯೇ ಇಲ್ಲಿನ ಉದ್ಯಮಿಗಳಾದಂತಹ ಶ್ರೀನಿವಾಸ್ ರೆಡ್ಡಿರವರು, ಹಾಗೆಯೇ ವಂಗಸಂದ್ರದ ಅಪಾರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಭಾಗವಹಿಸಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ತಾಯಂದಿರು, ಸಹೋದರಿಯರು, ಹಾಗೆಯೇ ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ್ದಂತಹ ಕಲಾ ತಂಡಗಳು ಕೂಡ ಸಾಥ್ ನೀಡಿದವು. ಈ ಒಂದು ಬ್ರಹ್ಮರಥೋತ್ಸವದ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಹೌದು, ನಮ್ಮ ಪೂರ್ವಜರು ಹಾಕಿಕೊಟ್ಟಿರುವಂತಹ ಹಾದಿಯಲ್ಲಿಯೇ ಆ ಒಂದು ಸಂಸ್ಕೃತಿ ಸಂಸ್ಕಾರವನ್ನ ಮೈಗೂಡಿಸಿಕೊಂಡು ಮುನ್ನಡೆಯುತ್ತಿರುವಂತದ್ದು ಬೆಂಗಳೂರು ನಗರಿ. ಇದೊಂದು I T B T hub ಎನಿಸಿದರೂ ಕೂಡ ಅಥವಾ ವಾಣಿಜ್ಯ ನಗರಿ ಅಂತ ಕರೆಯಲ್ಪಟ್ಟರೂ ಕೂಡ ನಮ್ಮ ಸಂಸ್ಕೃತಿ, ನಮ್ಮ ಧಾರ್ಮಿಕ ಆಚರಣೆಗಳು, ಸಂಸ್ಕೃತಿಗಳನ್ನ ಇಂದಿಗೂ ಕೂಡ ನಾವು ಪಾಲಿಸ್ತಿದ್ದೇವೆ. ಇದುವೇ ಈ ಮಣ್ಣಿನ ಗುಣ ಅಥವಾ ಶಕ್ತಿ ಅಂದ್ರೆ ತಪ್ಪಾಗಲಾರದು. ವಂಗಸಂದ್ರದಲ್ಲಿನ ಆ ಒಂದು ರಥೋತ್ಸವದ ಇನ್ನಷ್ಟು ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ. ಈ ಒಂದು ರಥೋತ್ಸವದ ಬಗ್ಗೆ ಇಲ್ಲಿನ ತಾಯಿಯೊಬ್ಬರು ವಿವರಿಸಿದ್ದು ಹೀಗೆ.
ಭಾಳ ಅದ್ಭುತವಾಗಿ ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ನಡೀತಾ ಇದೆ. ಎಲ್ಲರ ಇನ್ವಾಲ್ವ್ಮೆಂಟು ಚೆನ್ನಾಗಿದೆ. ಎಲ್ಲ ಎಲ್ಲ ಊರಿಂದನೂ ಬಂದುಬಿಟ್ಟು ಸೇರಿಬಿಟ್ಟು ಎಲ್ಲ ಒಟ್ಟಿಗೆ ನಡ್ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸುಮಾರು ಲೈ ಕ ಬೊಮ್ಮನಹಳ್ಳಿ, ಬೇಗೂರು, ಗಾರ್ವೆಪಾಳ್ಯ, ಚಿಕ್ಕನಹಳ್ಳಿ, ಕೋಡಿ ಚಿಕ್ಕನಹಳ್ಳಿ, ದೇವ್ರ ಚಿಕ್ಕನಹಳ್ಳಿ, ಸುತ್ತ ಬೇಗೂರು, ವೀರಾಂಜನೇಯ ಸ್ವಾಮಿ, ರಾಮ ಲಕ್ಷ್ಮಣ ಸೀತಾ ಸಮೇತ ಆಂಜನೇಯ ಇರುವಂಥದ್ದು. ಇದು ಒಂಬತ್ತು ದಿವಸ ಮಾಡ್ತಾರೆ, ಒಟ್ಟು ಹನ್ನೊಂದು ದಿವಸ ಮಾಡ್ತಾರೆ. ಹನ್ನೊಂದು ದಿವಸನೂ ಪ್ರತಿ ದಿವಸನೂ ಒಂದೊಂದು ವಾಹನಗಳು ಇರುತ್ತೆ. ಒಂದೊಂದು ಕುಟುಂಬದವರು ಒಂದೊಂದು ವಾಹನದ ಉತ್ಸವವನ್ನು ಮಾಡಿಸ್ತಾರೆ. ಆಮೇಲೆ ಕಡೆಗೆ ಒಂಬತ್ತನೇ ದಿವಸ ಬ ಶುಕ್ರವಾರ ಇವತ್ತು ಬ್ರಹ್ಮರಥೋತ್ಸವ ನಡೀತಾ ಇದೆ. ರಥನ ಊರಿನ ಹಿರಿಯರು ಎಲ್ಲರೂ ಸೇರಿಕೊಂಡು ಮುನ್ ಮುಂದೆ ನಿಂತ್ಕೊಂಡು ಅವರು ಎಳೆಯೋದು ಮಾಡ್ತಾರೆ. ಆಮೇಲೆ ಪೂರ್ತಿ ಮೆರವಣಿಗೆ ಇಡೀ ಊರಿನ ಜನ ಎಲ್ಲರೂ ನೋಡೋ ಹಾಗೆ ಆಗುತ್ತೆ. ಎಲ್ಲರೂ ಚೆನ್ನಾಗಿ ಬಂದು ಎಲ್ಲರೂ ಇನ್ವಾಲ್ವ್ ಆಗಿರೋದು.
ಹೊಂಗಸಂದ್ರದು ಎರಡನೇ ವರ್ಷದ ಬ್ರಹ್ಮರಥೋತ್ಸವ. ಇದು ಒಂಬತ್ತು ದಿನ ವಿವಿಧ ಮೆರವಣಿಗೆ ಇರ್ತದೆ. ಇವತ್ತು ಒಂಬತ್ತನೇ ದಿನ ತೇರು ಇರ್ತದೆ. ತೇರು ಇದು ಬೀದಿ ಬೀದಿಯಲ್ಲಿ ಹೋಗಿ ಇವತ್ತು ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಇದು ಎರಡನೇ ವರ್ಷದ ಬ್ರಹ್ಮರಥೋತ್ಸವ. ಒಂದು ಇನ್ನೂರು ವರ್ಷ ಇತಿಹಾಸ ಇದೆ. ಇವಾಗ ಒಂದು ಎರಡು ವರ್ಷದಿಂದ ಮಾತ್ರ ಬ್ರಹ್ಮರಥೋತ್ಸವ ಮಾಡ್ತಾ ಇರೋದು. ಮುಂಚೆ ಎಲ್ಲ ಪಲ್ಲಕ್ಕಿಗಳು ಇದು ಮಾಡ್ತಾ ಇದ್ವಿ. ಇವತ್ತು ಸಾಯಂಕಾಲ ಪಲ್ಲಕ್ಕಿಗಳಿರ್ತವೆ. ಈ ಸ ಇವ ತುಂಬ ಜನ ಮಾತ್ರ ತುಂಬ ವಿಪರೀತ ಸೇರಿದ್ರು ಈ ಸರಿ ಮಾತ್ರ. ವಿವಿಧ ಕಡೆಗಳಿಂದ ಬರ್ತಾರೆ, ಜನ ಬರ್ತಾರೆ.
ಇದು ಹೊಂಗಸಂದ್ರ ಎರಡನೇ ವರ್ಷದ ಜಾತ್ರೆ, ತುಂಬ ವಿಜೃಂಭಣೆಯಿಂದ ನಡೀತು. ಕಳೆದ ಎಂಟು ದಿನದಿಂದ ಜಾತ್ರೆ ಶುರುವಾಗಿದ್ದು ಶುಕ್ರವಾರ ಧ್ವಜಾರೋಹಣದಿಂದ ಸ್ಟಾರ್ಟ್ ಮಾಡಿದ್ದು. ಇವತ್ತು ಬ್ರಹ್ಮರಥೋತ್ಸವ ಇತ್ತು. ಇವತ್ತು ಸಾಯಂಕಾಲ ಆರು ಗಂಟೆಗೆ ಬೆಲ್ಲದ ಆರತಿಗಳು ಇದೆ. ಭಾನುವಾರ ತಂಬಿಟ್ಟ ಆರತಿ ಎಲ್ಲಮ್ಮ ದೇವರಿಗೆ, ಅಣ್ಣಮ್ಮ ದೇವರಿಗೆ ಮತ್ತು ಎಲ್ಲ ಗ್ರಾಮ ದೇವತೆಗಳಿಗೆ ತಂಬಿಟ್ಟ ಆರತಿ ಮಾಡ್ತಾರೆ. ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ ಊರಹಬ್ಬ. ನಮ್ಮ ದೇವಸ್ಥಾನ ಇತಿಹಾಸ ಬಂದು ಸ್ಥಳ ಪುರಾಣ ಪ್ರಕಾರ ಹನ್ನೆರಡನೇ ಶತಮಾನದಿಂದ ಇದೆ ಅಂತ ಹಿರಿಯರು ಹೇಳ್ತಾ ಇದ್ದಾರೆ. ಸೀತಾರಾಮ ಲಕ್ಷ್ಮಣ ಸಮೇತ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಇದು ಎರಡು ಸಾವಿರದ ಹನ್ನೆರಡರಲ್ಲಿ ಹದಿಮೂರರಲ್ಲಿ ಪುನರ್ ಪ್ರತಿಷ್ಠಾಪನೆ ಮಾಡಿ ವಿಜೃಂಭಣೆಯಿಂದ ಮಾಡಿದ್ವಿ. ಇದೇ ವರ್ಷ ಇಪ್ಪತ್ತು ಫೆಬ್ರವರಿ ಹದಿಮೂರನೇ ತಾರೀಕು ಮಾ ಕುಂಭಾಭಿಷೇಕ ಆಯಿತು ದೇವಸ್ಥಾನಕ್ಕೆ. ಸೊ ಇವತ್ತು ರಥ ಬೇಗೂರು ಮುಖ್ಯ ರಸ್ತೆ ಅಲ್ಲಿ ಬೊಮ್ಮನಹಳ್ಳಿ ಸರ್ಕಲ್ವರೆಗೂ ಮತ್ತು ಈ ಕಡೆ ಸೆಂಟ್ ಫ್ರಾನ್ಸಿಸ್ ಸ್ಕೂಲ್ವರೆಗೂ ಬ್ರಹ್ಮರಥೋತ್ಸವನ ಭಕ್ತಾದಿಗಳು ಎಳೆದುಕೊಂಡು ಹೋದ್ರು. ನಮ್ಮ ಊರ ಹೆಣ್ಮಕ್ಳು, ಸುತ್ತಮುತ್ತಿನ ಗ್ರಾಮಸ್ಥರ ಗ್ರಾಮಸ್ಥರು, ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ನಡೆಸ್ಕೊಂಡಿದ್ದಾರೆ.
ಹಾಗೆ ಈ ಒಂದು ಕಾರ್ಯಕ್ರಮ ಅತ್ಯಂತ ಶ್ರದ್ಧಾ ಭಕ್ತಿಗಳಿಂದ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳ ನಡುವೆ ನಡೆಯಿತು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಆ ಒಂದು ರಥವನ್ನ ಭಕ್ತಾದಿಗಳು ಯಾವ ರೀತಿಯಾಗಿ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ. ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಮೂಡಿ ಬಂದಿತ್ತು. ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಭಾಗವಹಿಸಿ ಈ ಶ್ರೀರಾಮಾಂಜನೇಯ ಅಂದ್ರೆ ಇಲ್ಲಿನ ಆಂಜನೇಯನಿಗೆ ತನ್ನದೇ ಆದಂತ ಐತಿಹ್ಯ ಉಂಟು. ಇಲ್ಲಿ ಬಂದು ಯಾರೇ ಭಕ್ತರು ಬಂದು ಭಗವಂತನಲ್ಲಿ ಯಾವುದೇ ಕಷ್ಟಗಳಿದ್ದರೂ ಹರಕೆಗಳನ್ನು ಹೊತ್ತರೂ ಕೂಡ ಈಡೇರಿಸ್ತಾರೆ ಎಂಬುವಂಥದ್ದೇ ಈ ದೇವರ ಒಂದು ಮಹಿಮೆಯಾಗಿದೆ. ಈ ಒಂದು ದೇವರ ರಥೋತ್ಸವದ ಇನ್ನಷ್ಟು ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ಒಟ್ನಲ್ಲಿ ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಮೂಡಿ ಬಂದಿತ್ತು. ಆಗಮಿಸಿದಂತ ಎಲ್ಲ ಭಕ್ತರುಗಳು ಕೂಡ ಅತ್ಯಂತ ಸಂತಸದಿಂದ ಎಲ್ಲರೂ ಕೂಡ ಈ ಒಂದು ಜಾತ್ರಾ ಮಹೋತ್ಸವ ಅಂದ್ರೆ ಬ್ರಹ್ಮರಥೋತ್ಸವದಲ್ಲಿ ಪಾಲ್ಗೊಂಡು ಪುಳಕಿತರಾಗಿದ್ದರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.